ಹಾಯ್ ಹಾಯ್ ಹಲೋ ನಮಸ್ಕಾರ ಎಲ್ಲರಿಗೂ. Naturespirit 9@ Kannada Tarotcard ರೀಡಿಂಗಿಗೆ welcome. ಇವತ್ತು ನಾನು ತಗೋತಾ ಇರುವಂತಹ ರೀಡಿಂಗ್ ಯಾವುದಪ್ಪ ಅಂದರೆ, ಈ ವಾರಕ್ಕೆ ಸಂಬಂಧಪಟ್ಟಂತಹ ಮೂಮೆಂಟ್ಸ್ಗಳು ಏನಿರುತ್ತೆ ಪ್ರೀತಿಯ ವಿಚಾರದಲ್ಲಿ ಅನ್ನೋದ್ರ ಬಗ್ಗೆ ರೀಡಿಂಗನ್ನು ತಗೋತಾ ಇದ್ದೀನಿ. ಅಂದರೆ 24th ಮಾರ್ಚಿಂದ 31st ರೀಡಿಂಗ್ ಆಗಿರುತ್ತೆ. ಇದೆಲ್ಲವೂ ಕೂಡ ಇನ್ ಜನರಲ್ ಆಗಿರೋದ್ರಿಂದ ನಿಮಗೆ ರೆಸೊನೇಟ್ ಆದರೆ ಮಾತ್ರ ತಗೊಳ್ಳಿ. ಹಾಗೆಯೇ ಸ್ಕ್ರೀನ್ ಮೇಲೆ ಕಾಣ್ತಾ ಇರುವಂತಹ ಒಂದು ನಂಬರ್, ಅದು ಪರ್ಸನಲ್ ರೀಡಿಂಗಿನ ನಂಬರ್ ಆಗಿರುತ್ತೆ. ಯಾರಿಗೆಲ್ಲ ಪರ್ಸನಲ್ ರೀಡಿಂಗಿನ ಅವಶ್ಯಕತೆ ಇದೆಯೋ ಅವರೆಲ್ಲರೂ ಕೂಡ ವಾಟ್ಸಪ್ ಮೆಸೇಜನ್ನು ಮಾಡುವುದ್ರ ಮೂಲಕ ಪೇ ಮಾಡಿ ನಿಮ್ಮ ರೀಡಿಂಗ್ಸ್ಗಳನ್ನು ನೀವು ತಗೋಬಹುದು. ಓಕೆ, ಸೊ ರೀಡಿಂಗ್ಗಳನ್ನು ತಗೊಳ್ಳೋದಕ್ಕೆ ಮುಂಚಿತವಾಗಿ ಪ್ಲೀಸ್ ಸೆಲೆಕ್ಟ್ your option. ನಿಮಗೋಸ್ಕರವಾಗಿ ನಾನು ಎರಡು ಪೆನ್ಸನ್ನು ಆಪ್ಷನ್ ಆಗಿ ಕೊಟ್ಟಿದ್ದೇನೆ. ಗ್ರೀನ್ ಕಲರ್ ಇರುವಂತಹ ಪೆನ್ನನ್ನು ಆಯ್ಕೆ ಮಾಡಿಕೊಂಡ್ರೆ ಇದು ಪೈಲ್ ನಂಬರ್ 1, ಬ್ಲೂ ಕಲರ್ ಇರುವಂತಹ ಪೆನ್ನನ್ನು ಆಯ್ಕೆ ಮಾಡಿಕೊಂಡ್ರೆ ಇದು ಪೈಲ್ ನಂಬರ್ 2 ಆಗಿರುತ್ತೆ. ಆಯ್ಕೆಯನ್ನು ಮಾಡ್ಕೊಳ್ಳುವಾಗ ಬಹಳ ಕಾನ್ಸಂಟ್ರೇಷನಿಂದ ಆಯ್ಕೆಯನ್ನು ಮಾಡ್ಕೊಳ್ಳಿ. ಈ ಎರಡು ಪೆನ್ಗಳಲ್ಲಿ ನಿಮಗೆ ಯಾವುದು ತುಂಬ ಅಟ್ರಾಕ್ಟ್ ಆಗುತ್ತೋ ಆ ಪೆನ್ನನ್ನು ಸೆಲೆಕ್ಟ್ ಮಾಡ್ಕೊಳ್ಳೋದ್ರ ಮೂಲಕ ಈ ವಾರದ ಪ್ರೀತಿಯ ವಿಚಾರಕ್ಕೆ ಸಂಬಂಧಪಟ್ಟಂತೆ ಯಾವ ಕೆಲವು ಮೂಮೆಂಟ್ಸ್ಗಳಿರುತ್ತೆ ಅನ್ನೋದ್ರ ಬಗ್ಗೆ ರೀಡಿಂಗನ್ನು ತಗೋಬಹುದು. ಓಕೆ, ಹಾಗೆಯೇ ಡಿಸ್ಕ್ರಿಪ್ಷನ್ ಬಾಕ್ಸಿನಲ್ಲಿ ಪ್ರತಿ ಪೈಲ್ನ ಟೈಮಿಂಗ್ಸನ್ನು ಕ್ಲಿಯರ್ ಆಗಿಯೇ ಮೆನ್ಷನ್ ಮಾಡಿರ್ತೀನಿ. ನೀವು ಯಾವ ಪೈಲನ್ನು ಸೆಲೆಕ್ಟ್ ಮಾಡ್ಕೊಂಡಿರ್ತೀರೋ ಆ ಪೈಲ್ನ ಟೈಮಿಂಗ್ಸನ್ನು ನೋಡಿ ಸ್ಕಿಪ್ ಆಗಿ ನಿಮ್ಮ ರೀಡಿಂಗ್ಸ್ಗಳನ್ನು ನೀವು ತಗೋಬೋದು. ಓಕೆ, ರೀಡಿಂಗನ್ನು ಶುರು ಮಾಡೋಣ. Okay, let start. ನೋಡಿ, ಗ್ರೀನ್ ಕಲರ್ ಇರುವಂತಹ ಪೆನ್ನನ್ನು ಯಾರೆಲ್ಲ ಸೆಲೆಕ್ಟ್ ಮಾಡ್ಕೊಂಡಿದ್ದೀರಾ, ಪ್ರೀತಿಯ ವಿಚಾರಕ್ಕೆ ಸಂಬಂಧಪಟ್ಟಂತೆ ಈ ವಾರದಲ್ಲಿ ಯಾವ ಮೂಮೆಂಟ್ಸ್ಗಳಿದೆ ಅನ್ನೋದನ್ನ ನೋಡೋಣ. Okay, so spirits, pile number 1 ಅವರ ಡೀಟೇಲ್ಸ್ ಅನ್ನ ಕೊಡಿ spirits. I request you spirits. Okay, so ಈ ವಾರದಲ್ಲಿ ನೀವು ಫೋನಿನ ಎಕ್ಸ್ಪೆಕ್ಟೇಷನ್ಸಲ್ಲಿ ಇರ್ತೀರಾ. ಫೋನ್ ಬರ್ಬೋದೇನೋ, ನನ್ನ ಪರ್ಸನ್ ಫೋನ್ ಮಾಡ್ಬೋದೇನೋ, ಅಥವಾ ನಾನು ಅವ್ರಿಗೆ ಫೋನ್ ಮಾಡಬೇಕೇನೋ ಅನ್ನುವಂತಹ ಕೆಲವು ವಿಚಾರಕ್ಕೆ ಸಂಬಂಧಪಟ್ಟಂತೆ ನೀವು ಎಕ್ಸ್ಪೆಕ್ಟ್ ಮಾಡ್ತಾ ಇರುವಂತಹ ಸಾಧ್ಯತೆಗಳಿರುತ್ತೆ. ಮೇ ಬಿ ಕೆಲವೊಬ್ಬರು ಏನು ಮಾಡ್ತಾ ಇದ್ದೀರಾ ಅಂದರೆ, ನನಗೆ ಫೋನ್ ಮಾಡಬಹುದೇನೋ ಅನ್ನುವಂತಹ ಪ್ರೀತಿಯ ಎಕ್ಸ್ಪೆಕ್ಟೇಷನ್ಸಲ್ಲಿ ಈ ವಾರದಲ್ಲಿ ನೀವಿರುವಂತಹ ಸಾಧ್ಯತೆಗಳಿದೆ ಅನ್ನುವಂಥದ್ದನ್ನು ರೆಪ್ರೆಸೆಂಟ್ ಮಾಡ್ತಾ ಇದೆ. Okay, meant to be together. So ಈ ವಾರನಾದರೂ ನಾವು ಮಾತಾಡಿ ಸರಿ ಮಾಡ್ಕೋಬೇಕು, ನನ್ನ ಪ್ರೀತಿಯನ್ನು ಸರಿ ಮಾಡ್ಕೋಬೇಕು, ಒಟ್ಟಿಗೆ ಇರೋ ಥರ ನಾವು ಸಮಾಧಾನವಾಗಿರಬೇಕು ಅನ್ನುವಂತಹ ಮನಸ್ಥಿತಿಗಳಲ್ಲಿ ನೀವಿರುವಂತಹ ಸಾಧ್ಯತೆಗಳಿರತ್ತೆ. ಸೊ ನೀವು ಕೆಲವೊಬ್ಬರು ಯೂನಿವರ್ಸಿನಲ್ಲಿ ನಾನೇ ಅವರಿಗೆ ಫೋನನ್ನು ಮಾಡಿ ಕೆಲವೊಂದು ವಿಚಾರಗಳನ್ನು ಸರಿ ಮಾಡ್ಕೋಬೇಕು ಅಂತ ಅಂದ್ಕೊಂಡಿದ್ರೆ, ಯೂನಿವರ್ಸಿನ ಮತ್ತೆ ಕೆಲವೊಬ್ಬರು ಅವ್ರು ಫೋನ್ ಮಾಡಿದ್ರೆ ನಾನು ಕೆಲವೊಂದು ವಿಚಾರಗಳನ್ನು ಪ್ರೀತಿಯ ವಿಚಾರಕ್ಕೆ ಸಂಬಂಧಿಸಿದಂತೆ ಕ್ಲಾರಿಟಿಯನ್ನು ಮಾಡ್ಕೋಬೇಕು, ಇನ್ನು ಜಗಳ ಗಿಗಳ ಮಾಡ್ಕೋಬಾರ್ದು ಅನ್ನುವಂತಹ ಮನಸ್ಥಿತಿಗಳಲ್ಲಿ ನೀವಿರುವಂತಹ ಸಾಧ್ಯತೆಗಳು ಅಥವಾ ಆ ರೀತಿಯ ಮೂಮೆಂಟ್ಸ್ಗಳನ್ನು ಮಾಡಬೇಕು ಅನ್ನುವಂತಹ ಮನಸ್ಥಿತಿಗಳಲ್ಲಿ ನೀವಿರುವಂತಹ ಸಾಧ್ಯತೆ ಇದೆ. ಓಕೆ, Very good. So next ನಿಮಗೆ ಬಂದಿರುವಂತಹದ್ದು ಏನಂದರೆ ಲಾಯಲ್, ಟ್ರಸ್ಟ್ ವರ್ತಿ. ಸೊ ಪ್ರೀತಿಯ ವಿಚಾರದಲ್ಲಿ ತುಂಬ ಲಾಯಲ್ ಆಗಿ ಇರಬೇಕು, ಪ್ರಾಮಾಣಿಕತೆಯಿಂದ ಇರಬೇಕು, ಮತ್ತು ಯಾವುದೇ ರೀತಿಯ ಸೀಕ್ರೆಟ್ಸ್ಗಳು ಇರಬಾರ್ದು ಅನ್ನುವಂತಹ ಆಲೋಚನೆಗಳನ್ನು ಮಾಡ್ತೀರಾ. ಓಕೆ, ಸೊ ಪ್ರೀತಿ ಅಂದರೆ ಲಾಯಲ್ ಅಥವಾ ಪ್ರಾಮಾಣಿಕವಾಗಿರಬೇಕು, ನನ್ನ ಹತ್ರ ಏನೂ ಮುಚ್ಚುಮರೆಗಳನ್ನು ಮಾಡಬಾರ್ದು ಅನ್ನುವಂತಹ ಕೆಲವು ವಿಚಾರಗಳನ್ನು ಮಾತಾಡಿ ಕ್ಲಾರಿಟಿ ಮಾಡ್ಕೋಬೇಕು ಅನ್ನುವಂತಹ ಮನಸ್ಥಿತಿಗಳಲ್ಲಿಯೂ ನೀವು ಇರುವಂತಹ ಸಾಧ್ಯತೆಗಳಿದೆ. ಮತ್ತು ಸ್ಟ್ರೆಸ್ಡ್, ವರಿ, ನೋ ಸೊಲ್ಯೂಷನ್ಸ್. ಈ ವಿಚಾರಕ್ಕೆ ಸಂಬಂಧಿಸಿದಂತೆ ಕೆಲವೊಂದು ಸೀಕ್ರೆಟ್ಸ್ ಏನಾದಿದ್ರೆ ಅದು ನನಗೆ ಹೇಳ್ಬಿಡ್ಬೇಕು, ಅದಕ್ಕೆ ಅದೇ ನನಗೆ ತುಂಬ ಸ್ಟ್ರೆಸ್ ಆಗುತ್ತೆ, ವರೀಸ್ ಚಿಂತೆಗಳಿಗೆ ಕಾರಣ ಆಗುತ್ತೆ, ಅದಕ್ಕೆ ಬೇರೆ ಸೊಲ್ಯೂಷನ್ಸೇ ಇರೋದಿಲ್ಲ. ಫಾರ್ ಆಫ್ ಡಿಸ್ಟೆನ್ಸ್, ನಾವೇನಾದರೂ ದೂರ ಹೋಗ್ತಾ ಇದ್ದೀವಿ ಅಂದರೆ ಅದಕ್ಕೆ ಮೂಲ ಕಾರಣ ಏನು ಅಂದರೆ ಕೆಲವೊಂದು ವಿಚಾರಗಳನ್ನು ಹಿಡನ್ ಆಗಿ ಇಟ್ಕೊಳ್ಳೋದು ಅಥವಾ ಸೀಕ್ರೆಟ್ ಆಗಿ ಇಟ್ಕೊಳ್ಳೋದು. ಇದು ಯಾವುದನ್ನು ನೀವು ಸರಿಯಾಗಿ ನನಗೆ ಮಾಡೋದಿಲ್ವೋ ಅಥವಾ ಹೇಳೋದಿಲ್ವೋ, ಕೆಲವು ವಿಚಾರಗಳನ್ನು ನನಗೆ ಸರಿಯಾಗಿ ಕ್ಲಾರಿಟಿಯನ್ನು ಕೊಡೋದಿಲ್ವೋ, ಆಗ ನನಗೆ ಚಿಂತೆಗಳಾಗತ್ತೆ. ಯಾವಾಗ ಚಿಂತೆಗಳಾಗುತ್ತೋ ಆಗ ಸ್ಟ್ರೆಸ್ಗಳಿಗೆ ಒಳಗಾಗತ್ತೆ, ಅದಕ್ಕೆ ಬೇರೆ ಸೊಲ್ಯೂಷನ್ಸ್ ಏನೂ ಇಲ್ಲ. ಸೊ ದೂರ ಹೋಗಲೇಬೇಕಾಗತ್ತೆ. ಪ್ರೀತಿಯ ವಿಚಾರದಲ್ಲಿ ಪ್ರಾಮಾಣಿಕತೆಯಿಂದ ಇದ್ದರೆ ಮಾತ್ರನೇ ನಾನಿರೋದು, ಇಲ್ಲ ಅಂದರೆ ಖಂಡಿತವಾಗಿಯೂ ಈ ಪ್ರೀತಿಯಲ್ಲಿ ಇರೋದಿಲ್ಲ ಅನ್ನುವಂತಹ ಕೆಲವು ವಿಚಾರಗಳನ್ನು ನಾನು ಮಾತಾಡ್ಬಿಡ್ಬೇಕು ಅನ್ನುವಂತಹ ಮನಸ್ಥಿತಿಗಳಲ್ಲಿ ಕೆಲವೊಬ್ಬರು ಇರುವಂತಹ ಸಾಧ್ಯತೆಗಳು ಕೂಡ ಇರತ್ತೆ. ನಾನು ಆ ರೀತಿಯೇ ಮಾತಾಡಬೇಕು, ಏನಾದರೂ ಫೋನ್ ಮಾಡಿದ್ರೆ ಅಥವಾ ಕಮ್ಯುನಿಕೇಷನ್ಸಿಗೆ ಬಂದರೆ ನಾನು ಹೀಗೆ ಹೇಳಲೇಬೇಕು ಅನ್ನುವಂತಹ ಮನಸ್ಥಿತಿಗಳಿಂದ ನೀವು ಮೂಮೆಂಟ್ಸನ್ನ ತಗೊಳ್ಳುವಂತಹ ಸಾಧ್ಯತೆಗಳು ಇರುತ್ತೆ. ಯಾಕಂದರೆ ಪ್ರೀತಿಯ ವಿಚಾರದಲ್ಲಿ ಕೆಲವೊಂದು ಸೀಕ್ರೆಟ್ಸ್ಗಳಿದೆ, ಅದು ನಿಮಗೆ ಗೊತ್ತಾಗ್ತಾ ಇಲ್ಲ. ಯಾವುದೋ ಕೆಲವು ವಿಚಾರಗಳಲ್ಲಿ ನಿಮಗೆ ಕನ್ಫ್ಯೂಷನ್ಸ್ ಇದೆ ಅಥವಾ ಏನೋ ಒಂದು ರೀತಿಯ ಗೊಂದಲಗಳು ಇದ್ದಾಗ ನನಗದರ ಬಗ್ಗೆ ಕ್ಲಾರಿಟಿ ಬೇಕು ಅನ್ನುವಂತಹ ರೀತಿಯಲ್ಲಿ ಕೂತ್ಕೋತೀರ. ಕ್ಲಾರಿಟಿ ಏನು, ಏನವತ್ತು ಏನಾಯಿತು ಅಥವಾ ಏನದು ನನ್ನಿಂದ ಬಚ್ಚಿಟ್ಟಿರೋದು ಕೆಲವು ವಿಚಾರಗಳು ಅನ್ನುವಂತಹ ಕೆಲವೊಂದು ಮಾಹಿತಿಯನ್ನು ತಿಳ್ಕೊಳ್ಳುವಂತಹ ಪ್ರಯತ್ನವನ್ನು ಈ ವಾರದಲ್ಲಿ ನೀವು ಮಾಡುವಂತಹ ಸಾಧ್ಯತೆಗಳಿದೆ ಅನ್ನುವಂಥದ್ದನ್ನು ರೆಪ್ರೆಸೆಂಟ್ ಮಾಡ್ತಾ ಇದೆ. ನೆಕ್ಸ್ಟ್ ಬಿಟರ್ನೆಸ್ ಆ್ಯಂಡ್ ಜೆಲಸ್. ಪ್ರೀತಿಯ ವಿಚಾರದಲ್ಲಿ ಜಲಸ್ ಫೀಲ್ ಆಗ್ತಾ ಇರುವಂತಹ ಸಾಧ್ಯತೆಗಳಿರುತ್ತೆ. ಯಾವಾಗ ನಮಗೆ ಜಲಸ್ ಜಾಸ್ತಿ ಆಗುತ್ತೋ ಆಗ ಕಹಿ ಅನುಭವಗಳು ಆಗುವಂತಹ ಸಾಧ್ಯತೆಗಳು ಕೂಡ ಇರುತ್ತೆ. ಸೊ ಜಲಸ್ ಫೀಲ್ ಆದಾಗ ಏನು ಮಾಡ್ತಾ ಇರ್ಬೋದು, ಹೇಗಿರ್ಬೋದು, ಯಾಕೆ ನಮಗೆ ಕೆಲವು ವಿಚಾರಗಳು ಗೊತ್ತಾಗ್ತಾ ಇಲ್ಲ ಅನ್ನುವಂತಹ ಹಲವಾರು ಮಾಹಿತಿಗಳ ಬಗ್ಗೆ ಯಾವಾಗ ನೀವು ಜಲಸ್ ಫೀಲ್ ಮಾಡೋದಕ್ಕೆ ಶುರು ಮಾಡ್ತೀರೋ ಅಂತಹ ಸಂದರ್ಭದಲ್ಲಿ ನಿಮ್ಮ ಮನಸ್ಸೇ ಕಹಿ ಅನುಭವಗಳನ್ನು ಕೊಡುತ್ತೆ. ನಿಮ್ಮ ಮನಸ್ಸಿಗೆ ಇದು ತುಂಬ ನೋವನ್ನುಂಟು ಮಾಡುವಂತಹ ಸಾಧ್ಯತೆಗಳು ಕೂಡ ಇದೆ ಅನ್ನುವಂಥದ್ದನ್ನು ತೋರಿಸ್ತಾ ಇದೆ. ಓಕೆ, ಹಾಗಿದ್ರೆ ಲಾಸ್ಟ್ ಕಾರ್ಡ್ ಪೈಲ್ ನಂಬರ್ 1 ಅವರಿಗೆ ಏನು ಕೊಡ್ತೀರಾ ಸ್ಪಿರಿಟ್ಸ್? Shocking revolution. ಪ್ರೀತಿಯ ವಿಚಾರದಲ್ಲಿ ಕೆಲವೊಂದು ಶಾಕಿಂಗ್ ಆದಂತಹ ಮೂಮೆಂಟ್ಸ್ಗಳು ಕೂಡ ಆಗುವಂತಹ ಸಾಧ್ಯತೆಗಳಿರುತ್ತೆ. ಸೊ ಶಾಕಿಂಗ್ ಅಂಡ್ ರೆವಲ್ಯೂಷನ್ಸ್ ಕಾರ್ಡಿನ ಕ್ಲಾರಿಫಿಕೇಶನ್ ಕಾರ್ಡ್ ಏನಾಗಿದ್ರೆ ಸ್ಪಿರಿಟ್ಸ್?
Enjoyable, sure. So ಪ್ರೀತಿಯ ವಿಚಾರದಲ್ಲಿ ಪ್ರಾಮಾಣಿಕತೆಯಿಂದ ಇದ್ದರೆ ನಾನು ಸಮಾಧಾನವಾಗಿಯೇ ಇರ್ತೀನಿ. ಶಾಕಿಂಗ್ ರೆವಲ್ಯೂಷನ್ಸ್ ಅಂದರೆ ಕೆಲವೊಂದು ವಿಚಾರಗಳನ್ನು ಹೇಳಲೇಬೇಕು, ನನಗೆ ಯಾವುದೇ ಸೀಕ್ರೆಟ್ಸನ್ನು ಮಾಡಬಾರ್ದು, ಯಾವುದೋ ಸೀಕ್ರೆಟ್ಸನ್ನು ಮಾಡದೆ ನನಗೆ ಹೇಳಿದ್ರೆ ನಾನು ಸಮಾಧಾನವಾಗಿರ್ತೀನಿ. ನನ್ನಿಂದ ಏನಾದರೂ ವಿಚಾರಗಳನ್ನು ಬಚ್ಚಿಟ್ರೆ ನಾನು ನಿನ್ನಿಂದ ದೂರ ಹೋಗ್ತೀನಿ ಅನ್ನುವಂತಹ ಹಲವಾರು ವಿಚಾರಗಳನ್ನು ಈ ವಾರದಲ್ಲಿ ನೀವು ಮಾತಾಡುವಂತಹ ಸಾಧ್ಯತೆಗಳಿದೆ ಅನ್ನುವಂಥದ್ದನ್ನು ರೆಪ್ರೆಸೆಂಟ್ ಮಾಡ್ತಾ ಇದೆ. ಓಕೆ, ಸೊ ಫೋನ್ ಕಾಲಿಗೋಸ್ಕರ ವೆಯ್ಟ್ ಮಾಡ್ತೀರಾ. ಸೊ ಒಟ್ಟಿಗೆ ಇರಬೇಕು ಅನ್ನುವಂತಹ ಮನಸ್ಥಿತಿಗಳಲ್ಲಿದ್ರೂ ಕೂಡ ಪ್ರಾಮಾಣಿಕತೆಯಿಂದ ಇರಬೇಕು ಅನ್ನೋದೇ ನಿಮ್ಮ ಉದ್ದೇಶ ಆಗಿರುತ್ತೆ. ಪ್ರೀತಿಯಲ್ಲಿ ಎಷ್ಟೇ ವಿಚಾರಗಳಿದ್ರೂ ಅದನ್ನು ಓಪನ್ ಅಪ್ ಆಗಿ ಹೇಳಬೇಕು. ಹೇಳಲಿಲ್ಲ ಅಂದರೆ ನನಗೆ ತುಂಬ ಕನ್ಫ್ಯೂಷನ್ ಆಗುತ್ತೆ. ಯಾವಾಗ ಕನ್ಫ್ಯೂಷನ್ಸ್ ಆಗುತ್ತೋ ಆಗ ನನಗೆ ನೋವಾಗುತ್ತೆ. ಯಾವಾಗ ನನಗೆ ನೋವಾಗುತ್ತೋ ಆಗ ಪ್ರೀತಿಯಿಂದ ನಾನು ದೂರ ಹೋಗ್ತೀನಿ. ನಾನು ಸಮಾಧಾನವಾಗಿ ಇರಬೇಕಂದ್ರೆ ಅದೆಷ್ಟೇ ಶಾಕಿಂಗ್ ಆದ ವಿಚಾರ ಇದ್ರೂ ನನಗೆ ಹೇಳಿಬಿಡು ಅನ್ನುವಂತಹ ಕೆಲವು ಮಾಹಿತಿಗಳನ್ನು ಪಡ್ಕೊಳ್ಳೋ ಪ್ರಯತ್ನವನ್ನು ಪ್ರೀತಿಯ ವಿಚಾರದಲ್ಲಿ ಈ ವಾರದಲ್ಲಿ ನೀವು ಮಾಡುವಂತಹ ಸಾಧ್ಯತೆಗಳಿದೆ ಅನ್ನುವಂಥದ್ದನ್ನು ರೆಪ್ರೆಸೆಂಟ್ ಮಾಡ್ತದೆ. ಓಕೆ, ಸೊ ಇದಿಷ್ಟು ಪೈಲ್ ನಂಬರ್ 1 ಅವರ ರೀಡಿಂಗ್ ಆಗಿರುತ್ತೆ. ಈ ತರಹದ ರೀಡಿಂಗ್ಗಳು ನಿಮ್ಗೆ ಇಷ್ಟ ಆಗಿದೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲೇ ಇರುವಂತಹ ಬೆಲ್ ಐಕಾನನ್ನು ಪ್ರೆಸ್ ಮಾಡಿ. ನಾನು ನಿಮ್ಮನ್ನು ಮತ್ತೊಂದು ರೀಡಿಂಗ್ಗಳಲ್ಲಿ ಸಿಗ್ತೀನಿ ಅಂತ ಹೇಳ್ತಾ ಅಲ್ಲಿವರೆಗೂ take care, bye, go to the next pile number 2. Okay, so blue colour ಇರುವಂತಹ ಪೆನ್ನನ್ನು ಯಾರೆಲ್ಲ ಸೆಲೆಕ್ಟ್ ಮಾಡ್ಕೊಂಡಿದ್ದೀರೋ ಅವರಿಗೆ ಈ ವಾರದಲ್ಲಿ ಪ್ರೀತಿಯ ಜೀವನಕ್ಕೆ ಸಂಬಂಧಪಟ್ಟಂತೆ ಯಾವ ರೀತಿಯ ಮೂಮೆಂಟ್ಸ್ಗಳಿದೆ ಅನ್ನೋದನ್ನ ನೋಡ್ಬೇಡ. ಓಕೆ, ಸೊ ಸ್ಪಿರಿಟ್ಸ್ ಹೆಲ್ಪ್ ಮಾಡಿ. ಸ್ಪಿರಿಟ್ಸ್ ಪೈಲ್ ನಂಬರ್ 2 ಅವರಿಗೆ very good. Heart song, connecting through music. So heart touch ಆಗುವಂತಹ ಕೆಲವೊಂದು ಸಾಂಗ್ಗಳನ್ನು ಮೇಲಿಂದ ಮೇಲೆ ಮೇಲಿಂದ ಮೇಲೆ ನೀವು ಕೇಳಿಸ್ಕೊತಾ ಇರುವಂತಹ ಸಾಧ್ಯತೆಗಳು ಇರುತ್ತೆ. ಕೆಲವೊಂದು ಸಿಚುಯೇಷನ್ಸ್ಗಳು ಅಥವಾ ಕೆಲವೊಂದು ಹಾಡುಗಳು ನಿಮಗೆ ತುಂಬ ರೆಸೋನೇಟ್ ಆದಾಗ ಅಥವಾ ನಿಮಗೆ ತುಂಬ ಆತ್ಮೀಯ ಅನ್ನಿಸಿದಾಗ ಈ ವಾರದಲ್ಲಿ ನೀವು ಪ್ರೀತಿಯ ವಿಚಾರಕ್ಕೆ ಸಂಬಂಧಪಟ್ಟಂತಹ ಹಾಡುಗಳನ್ನು ಮೇಲಿಂದ ಮೇಲೆ ಮೇಲಿಂದ ಮೇಲೆ, ಅಯ್ಯೋ ಇದು ತುಂಬ ಕರೆಕ್ಟಾಗಿದೆಯಪ್ಪ, ಇದು ನನಗೆಷ್ಟು ಅರ್ಥ ಇದೆಷ್ಟು ಮ್ಯೂಸಿಕಲ್ಲಿ ಇದೆ ಅಂದರೆ ಇದನ್ನು ಯಾವಾಗಲೂ ಕೇಳಿಸ್ಕೋಬೇಕು ಅನ್ನುವಂತಹ ಮನಸ್ಥಿತಿಗಳಲ್ಲಿ ನೀವು ಇರುವಂತಹ ಸಾಧ್ಯತೆಗಳಿರುತ್ತೆ. ಈ ವಾರದಲ್ಲಿ ನೀವು ಅದೇ ರೀತಿಯ ಮೂಮೆಂಟ್ಸ್ಗಳನ್ನು ಕೂಡ ಮಾಡುವಂತಹ ಸಾಧ್ಯತೆಗಳು ಇರುತ್ತೆ. ಸೊ ಮ್ಯೂಸಿಕ್ಕಿನ ಕಡೆಗೆ, ಪ್ರೀತಿಯ ಮ್ಯೂಸಿಕ್ಗಳ ಕಡೆಗೆ ಹೆಚ್ಚು ಗಮನವನ್ನು ಕೊಡುವಂತಹ ಸಾಧ್ಯತೆಗಳು ಇರುತ್ತೆ. ನೆಕ್ಸ್ಟ್ ಕಾರ್ಡಿನಲ್ಲಿ ಯಾಕೆ ಅಂದರೆ ಕಾಂಪ್ರಮೈಸ್, ಮಿಡಲ್ ಗ್ರೌಂಡ್ ಅನ್ನುವಂತಹ ರೀತಿಯಲ್ಲಿ ಇದೆ. ಸೊ ಪ್ರೀತಿಯ ವಿಚಾರದಲ್ಲಿ ಕಾಂಪ್ರಮೈಸನ್ನು ಮಾಡ್ಕೋಬೇಕು ಅನ್ನುವಂತಹ ಮನಸ್ಥಿತಿಗಳಲ್ಲಿ ಇರುವಂತಹ ಸಾಧ್ಯತೆಗಳು ಇರುತ್ತೆ. ಸೊ ಪ್ರೀತಿಯಲ್ಲಿ ಏನೇ ವೇರಿಯೇಷನ್ಸ್ಗಳು ಆಗಿದ್ರೂ ಕೂಡ ಅದನ್ನು ಕಾಂಪ್ರಮೈಸ್ ಮಾಡ್ಕೋಬೇಕು, ಅದನ್ನು ಬ್ಯಾಲೆನ್ಸ್ ಅನ್ನುವಂತಹ ರೀತಿಯಲ್ಲಿ ಮುಂದಕ್ಕೆ ತಗೊಂಡು ಹೋಗಬೇಕು ಅನ್ನುವಂತಹ ಮನಸ್ಥಿತಿಯಲ್ಲಿ ಇರ್ತೀರಾ. ಆ ರೀತಿಯ ಮೂಮೆಂಟ್ಸ್ಗಳನ್ನು ಮಾಡುವಂತಹ ಸಾಧ್ಯತೆಗಳು ಕೂಡ ಇರುತ್ತೆ ಅನ್ನುವಂಥದ್ದನ್ನು ತೋರಿಸ್ತಾ ಇದ್ದಾರೆ. Okay, running from responsibilities, ghosting. ಅಂದರೆ ಹಾರ್ಟಿಗೆ ಸಂಬಂಧಪಟ್ಟಂತೆ ಕೆಲವೊಬ್ಬರು ಕನೆಕ್ಟಿವಿಟಿಯನ್ನು ತಗೊಳ್ಳೋ ಪ್ರಯತ್ನವನ್ನು ಮಾಡ್ತಾ ಇದ್ರೆ, ಕೆಲವೊಬ್ಬರು ಇಬ್ಬರಲ್ಲಿ ಒಬ್ಬರು ರನ್ನಿಂಗ್ ಅವೇ, ರೆಸ್ಪಾನ್ಸಿಬಿಲಿಟೀಸ್ ಬೇಡ ನನಗೆ ಅಂತ ಓಡೋಗ್ತಾ ಇರುವಂತಹದ್ದು ಕೂಡ ರೆಪ್ರೆಸೆಂಟ್ ಆಗ್ತದೆ. ಒಬ್ಬರು ಬಹಳಷ್ಟು ಕನೆಕ್ಟಿವಿಟಿಯನ್ನು ತೊಗೊಂಡಿದ್ದೀರಾ, ಪ್ರೀತಿ ಬೇಕು, ಅದರಲ್ಲಿ ಏನೇ ಅಸಮಾಧಾನಗಳಿದ್ರೂ ಅದನ್ನು ಸರಿ ಮಾಡ್ಕೋಬೇಕು, ಬ್ಯಾಲೆನ್ಸ್ ಮಾಡಬೇಕು ಅನ್ನುವಂತಹ ಪ್ರಯತ್ನದಲ್ಲಿ ಒಬ್ಬರಿದ್ರೆ, ಪ್ರೀತಿಯಲ್ಲಿ ಇಬ್ಬರಲ್ಲಿ ಒಬ್ಬರು ಮಾತ್ರ ಈ ಪ್ರೀತಿಯ ರೆಸ್ಪಾನ್ಸಿಬಿಲಿಟೀಸ್ಗಳು ನನಗೆ ಬೇಡ, ನಾನು ಓಡೋಗ್ಬಿಡ್ಬೇಕು ಅನ್ನುವಂತಹ ಮನಸ್ಥಿತಿಗಳಲ್ಲಿ ಇರ್ತಾರೆ. ಅಂದರೆ ಪ್ರೀತಿಯನ್ನು ಮಾಡುವಾಗ ಇರುವಂತಹ ಇಂಟ್ರೆಸ್ಟು, ಪ್ರೀತಿಯನ್ನು ಮಾಡಿದ ತದನಂತರದಲ್ಲಿ ಬರುವಂತಹ ರೆಸ್ಪಾನ್ಸಿಬಿಲಿಟೀಸ್ಗಳನ್ನು ಒಪ್ಕೊಳ್ಳೋದಕ್ಕೆ ಕೆಲವೊಬ್ಬರು ರೆಡಿ ಇರೋದಿಲ್ಲ. ಅಂತಹ ಕೆಲವೊಂದು ಸಂದರ್ಭಗಳು ಪಾಲ್ ನಂಬರ್ 2 ಯಾರೆಲ್ಲ ಆಯ್ಕೆ ಮಾಡ್ಕೊಂಡಿದ್ದೀರೋ ಅವರಿಗೆ ಕೆಲವೊಬ್ಬರಿಗೆ ಇರುವಂತಹ ಸಾಧ್ಯತೆಗಳಿರುತ್ತೆ. ರೆಸ್ಪಾನ್ಸಿಬಿಲಿಟೀಸ್ಗಳು ಬೇಡ ಅನ್ನುವಂಥ ರೀತಿಯಲ್ಲಿ ಇಬ್ಬರಲ್ಲಿ ಒಬ್ಬರು ನಿಮ್ಮ ಪ್ರೀತಿಯ ವಿಚಾರದಿಂದ ಓಡೋಗುವಂತಹ ಸಾಧ್ಯತೆಗಳು ಇರುತ್ತೆ. ಪ್ರೀತಿಯಲ್ಲಿ ಆ ರೀತಿಯ ಮೂಮೆಂಟ್ಸ್ಗಳು ಕೂಡ ಇದೆ. Okay, so next internal union, love forever, twin flame. So internal ಯೂನಿಯನ್ಸ್ಗಳನ್ನು ಮಾಡ್ಕೋಬೇಕು, ಮತ್ತು ಪ್ರೀತಿ ಅಂದರೆ ಲವ್ ಫಾರ್ ಎವರ್ ಅನ್ನುವಂತಹ ರೀತಿಯಲ್ಲಿ ಕೆಲವೊಬ್ಬರು ಆಲೋಚನೆಗಳನ್ನು ಮಾಡ್ತಾಯಿದ್ದೀರ. ನಾವಿಬ್ಬರೂ ಕೂಡ ಟ್ವಿನ್ ಫ್ಲೇಮ್ ಇದ್ದ ಹಾಗೆ, ಒಬ್ಬರನ್ನ ಅವಳಿ ಜ್ವಾಲೆಗಳು, ಒಬ್ಬರನ್ನ ಬಿಟ್ಟು ಒಬ್ಬರನ್ನ ಇರೋದಕ್ಕೆ ಸಾಧ್ಯ ಇಲ್ಲ ಅಂತ ಒಬ್ಬರು ಕೂತ್ಕೊಂಡು ಯೋಚನೆ ಮಾಡ್ತಾ ಇರ್ತೀರ. ಇನ್ನೊಬ್ಬರು ಮಾತ್ರ ಈ ಪ್ರೀತಿಯೂ ಬೇಡ, ಏನೂ ಬೇಡ, ಈ ಪ್ರೀತಿಯಲ್ಲಿ ಇರುವಂತಹ ರೆಸ್ಪಾನ್ಸಿಬಿಲಿಟೀಸ್ ಬೇಡ ಅಂತ ಒಬ್ಬರು ಓಡೋಗ್ತಾ ಇರ್ತಾರೆ. ಈ ವಾರದಲ್ಲಿ ಆ ರೀತಿಯ ಮೂಮೆಂಟ್ಸ್ಗಳಾಗುವಂತಹ ಸಾಧ್ಯತೆಗಳಿರುತ್ತೆ. Okay, feeling stuck, no way out. ನೋಡಿದ್ನ, ಒಬ್ಬರು ಪ್ರೀತಿ ಬೇಕು ಅಂತೀರಾ, ಅದೇ ಪ್ರೀತಿಯಲ್ಲಿ ಇನ್ನೊಬ್ಬರು ಪ್ರೀತಿ ಬೇಡ ಅಂತ ಓಡೋಗ್ತಾರೆ. ಯಾಕೆ? ಪ್ರೀತಿಯಲ್ಲಿ ರೆಸ್ಪಾನ್ಸಿಬಿಲಿಟೀಸ್ಗಳಿರುತ್ತೆ. ರೆಸ್ಪಾನ್ಸಿಬಿಲಿಟೀಸ್ಗಳು ಪ್ರೀತಿಯಲ್ಲಿ ಇದ್ದಾಗ ಫೀಲಿಂಗ್ಗಳಲ್ಲಿ ಸ್ಟ್ರಕ್ ಆಗತ್ತೆ, ಪ್ರೀತಿಯಲ್ಲಿ ಇರೋದಕ್ಕೂ ಆಗಲ್ಲ, ಅದರಿಂದ ಹೊರಗಡೆ ಬರೋದಕ್ಕೂ ಆಗಲ್ಲ ಅನ್ನುವಂತಹ ಕೆಲವು ಸಿಚುಯೇಷನ್ಸ್ಗಳು ನಿಮಗಿರುವಂತಹ ಸಾಧ್ಯತೆಗಳು ಈ ವಾರದಲ್ಲಿ ಇದೆ ಅನ್ನುವಂಥದ್ದನ್ನು ರೆಪ್ರೆಸೆಂಟ್ ಮಾಡ್ತಾ ಇದೆ. Okay, Surrounded by love feelings. So ನನ್ನ ಮೇಲೆ ಪ್ರೀತಿ ಇದ್ದರೆ ಅವರು ನನ್ನ ಜೊತೆನೇ ಇರ್ತಿದ್ರಲ್ವಾ, ನನ್ನ ಹತ್ರನೇ ಇರ್ತಿದ್ರಲ್ವಾ, ಯಾಕೆ ಅಷ್ಟು ದೂರ ಓಡೋಗ್ತಾ ಇದ್ದಾರೆ ಅನ್ನುವಂತಹ ಫೀಲಿಂಗು ಈ ವಾರದಲ್ಲಿ ನಿಮ್ಗಾಗುವಂತಹ ಸಾಧ್ಯತೆಗಳಿರುತ್ತೆ. ಸೊ ಯಾಕೆ ಪ್ರೀತಿಯಲ್ಲಿ ಯಾವುದೇ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಇರ್ಬೋದು ಅಥವಾ ಏನೇ ಇರ್ಬೋದು, ಕ್ಲಾರಿಟಿಯಾಗಿ ಮಾತಾಡಿ ಆ ವಿಚಾರವನ್ನು ಮುಗಿಸ್ಬೋದು. ಆದರೆ ಕ್ಲಾರಿಟಿಯಾಗಿ ಮಾತಾಡೋದಿಲ್ಲ. ಪ್ರೀತಿ ಅಂದರೆ ಒಂದು ಸ್ಟ್ರಾಂಗ್ ಆದಂತಹ ಬಾಂಡೇಜ್ ಅದು, ಅದನ್ನು ಬಿಟ್ಟು ಹೋಗೋಕ್ಕೆ ಸಾಧ್ಯ ಇಲ್ಲ. ಆದರೆ ನಾನು ಎಷ್ಟೇ ಪ್ರಯತ್ನವನ್ನು ಮಾಡಿದ್ರೂ ಕೂಡ ಒಟ್ಟಿಗೆ ಇರೋದಕ್ಕೆ ಸಾಧ್ಯ ಆಗ್ತಿಲ್ಲ, ಸಾಮರಸ್ಯದಿಂದ ಇರೋದಕ್ಕೆ ಸಾಧ್ಯ ಆಗ್ತಾ ಇಲ್ವಲ್ಲ, ಫೀಲಿಂಗ್ಗಳು ಸ್ಟ್ರಕ್ ಆಗ್ತಾ ಇದೆ, ಪ್ರೀತಿಯಿಂದ ಇರೋದಕ್ಕೂ ಆಗಲ್ಲ, ಪ್ರೀತಿಯಿಂದ ಬಿಟ್ಟು ಹೊರಗೆ ಬರೋದಕ್ಕೂ ಆಗ್ತಾ ಇಲ್ಲ. ಸೊ ಪ್ರೀತಿ ಇದ್ದಿದ್ರೆ ಅವರು ನನ್ನ ಜೊತೆಗೆ ಇರ್ತಿದ್ರಲ್ವಾ ಅನ್ನುವಂತಹ ಆಲೋಚನೆಗಳನ್ನು ನೀವು ಈ ವಾರದಲ್ಲಿ ಮಾಡುವಂತಹ ಸಾಧ್ಯತೆಗಳಿರುತ್ತೆ. Final card spirit. Okay, ನಿಮಗೆ ಬರ್ತಾ ಇರುವಂತಹ ಫೈನಲ್ ಕಾರ್ಡ್ ರಾಂಗ್ ಡಿಸಿಷನ್ಸ್. ಪ್ರೀತಿಯ ವಿಚಾರದಲ್ಲಿ ನೀವು ಮಾಡಿರುವಂಥದ್ದು ರಾಂಗ್ ಡಿಸಿಷನ್ಸ್ ಆಗಿರತ್ತೆ. Because ಪ್ರೀತಿಯಲ್ಲಿ ಇಬ್ಬರಲ್ಲಿ ಒಬ್ಬರು ಜೆನ್ಯೂನ್ ಆದಂಥ ಪ್ರೀತಿಯನ್ನು ಮಾಡ್ತಾ ಇದ್ದೀರಾ, ಒಬ್ಬರು ಜೆನ್ಯೂನ್ ಆಗಿ ಇಲ್ಲ. ಅಂದರೆ ಸುಳ್ಳು ಪ್ರೀತಿಯ ಕಡೆಗೆ ಗಮನವನ್ನು ಕೊಟ್ಟಿರುವಂತಹ ಸಾಧ್ಯತೆಗಳಿರುತ್ತೆ. ಪ್ರೀತಿಯಲ್ಲಿ ನೀವು ರೆಸ್ಪಾನ್ಸಿಬಿಲಿಟೀಸ್ಗಳನ್ನು ಕೇಳಿದಾಗಲೇ ಆ ವ್ಯಕ್ತಿ ಎಂತಹವರು ಅನ್ನೋದು ಗೊತ್ತಾಗೋದು. ಸೊ ಯಾವಾಗ ಪ್ರೀತಿಯಲ್ಲಿ ರೆಸ್ಪಾನ್ಸಿಬಿಲಿಟೀಸ್ಗಳು ಬರುತ್ತೋ ಆಗ ಆ ವ್ಯಕ್ತಿ ನಿಮ್ಮಿಂದ ದೂರ ಓಡೋಗೋ ಪ್ರಯತ್ನವನ್ನು ಮಾಡ್ತಾರೆ. ಫೋನ್ ಕಾಲ್ಸಿಗಾಗಲಿ, ಕಮ್ಯುನಿಕೇಷನ್ಸ್ಗಳಿಗಾಗಲಿ, ಡೈರೆಕ್ಟ್ ಕಮ್ಯುನಿಕೇಷನ್ಸ್ ಅಥವಾ ಫೋನ್ ಕಮ್ಯುನಿಕೇಷನ್ಸ್ ಅಥವಾ ಸೋಷಿಯಲ್ ಮೀಡಿಯಾಗಳಲ್ಲಿ ಯಾವುದ್ರಲ್ಲೂ ಆದರೂ ನೀವು ಅವ್ರನ್ನ ಕನೆಕ್ಟಿವಿಟಿ ತಗೊಳ್ಳುವಂತಹ ಪ್ರಯತ್ನ ಮಾಡಿದ್ರೆ ಎಲ್ಲಿಯೋ ಅವರು ನಿಮ್ಮ ಕನೆಕ್ಷನ್ಸ್ಗೆ ಸಿಗೋದಿಲ್ಲ. Because responsibilities ಈ ವ್ಯಕ್ತಿಗೆ ಬೇಕಾಗಿಲ್ಲ. ಆದರೆ ಪ್ರೀತಿಯನ್ನು ಬಿಟ್ಟು ಹೊರಗಡೆ ಬರುವಂತಹ ಮನಸ್ಥಿತಿ ನಿಮಗಿಲ್ಲ. ಸೊ ಫೀಲಿಂಗ್ಗಳಲ್ಲಿ ಸ್ಟ್ರಕ್ ಆಗ್ತೀರಾ. ಸೊ ಫೀಲಿಂಗ್ಗಳಲ್ಲಿ ಯಾವಾಗ ಸ್ಟ್ರಕ್ ಆಗ್ತೀರೋ ಆಗ ಅನಿಸುತ್ತೆ ನಿಮಗೆ, ಪ್ರೀತಿ ಇದ್ದಿದ್ರೆ ಅವರೇ ಬರ್ತಾಯಿದ್ರು, ನಾನೇನು ಹುಡ್ಕೊಂಡು ಹೋಗೋ ಅವಶ್ಯಕತೆ ಇರ್ತಿರ್ಲಿಲ್ಲ, ಸೊ ಇದು ನನ್ನ ರಾಂಗ್ ಡಿಸಿಷನ್ಸ್ ಇರಬಹುದೇನೋ ಅನ್ನುವಂತಹ ಆಲೋಚನೆಗಳನ್ನು ಈ ವಾರದಲ್ಲಿ ನೀವು ಮಾಡುವಂತಹ ಸಾಧ್ಯತೆಗಳಿದೆ ಅನ್ನುವಂಥದ್ದನ್ನು ರೆಪ್ರೆಸೆಂಟ್ ಮಾಡ್ತಾ ಇದೆ. ಓಕೆ, ಸೊ ಇದಿಷ್ಟು ಪೈಲ್ ನಂಬರ್ 2 ಅವರ ಈ ವಾರದ ಪ್ರೀತಿಯ ಜೀವನಕ್ಕೆ ಸಂಬಂಧಪಟ್ಟಂತಹ ಮೂಮೆಂಟ್ಸ್ಗಳಾಗಿರುತ್ತೆ. ಈ ತರಹದ ರೀಡಿಂಗ್ಸ್ಗಳು ನಿಮ್ಗೆ ಇಷ್ಟ ಆಗಿದೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವಂತಹ ಬೆಲ್ ಐಕಾನನ್ನು ಪ್ರೆಸ್ ಮಾಡಿ. ನಾನು ನಿಮ್ಮನ್ನು ಮತ್ತೊಂದು ರೀಡಿಂಗ್ಗಳಲ್ಲಿ ಸಿಗ್ತೀನಿ ಅಂತ ಹೇಳ್ತಾ ಅಲ್ಲಿವರೆಗೂ ಚೆಕಿಂಗ್, ಬಾಯ್.